ಎಲ್ಲರಿಗೆ ಸ್ವಾಗತಿಯ ಚೀನಾದ ಮೇಲಿನ ಸುಂಕವನ್ನು ಶೇಕಡ ಒಂದು ನೂರ ಇಪ್ಪತ್ತೈದಕ್ಕೆ ಏರಿಸಿದ ಟ್ರಂಪ್ ಇತರ ದೇಶಗಳಿಗೆ ತೊಂಬತ್ತು ದಿನಗಳ ವಿನಾಯಿತಿ ಚೀನಾದ ಮೇಲಿನ ಸರಕುಗಳ ಆಮದುಗಳ ಸುಂಕವನ್ನು ತಕ್ಷಣದಿಂದಲೇ ಶೇಕಡ ಒಂದು ನೂರ ಇಪ್ಪತ್ತೈದು ಏರಿಸಿರುವುದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಟ್ರೂತ್ ಸಾಮಾಜಿಕ ಜಾಲದಲ್ಲಿನ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ ಇತರ ದೇಶಗಳಿಗೆ ಅಮೆರಿಕವು ವಿಧಿಸಿರುವ ಸುಂಕಗಳಿಗೆ ತೊಂಬತ್ತು ದಿನಗಳ ವಿನಾಯಿತಿ ನೀಡಿದ್ದು ಆ ಬಳಿಕ ಸುಂಕ ಹೆಚ್ಚಳ ಮಾಡಲಾಗುವುದು ಎಂದು ಡೊನಾಲ್ಡ್ ಟ್ರಂಪ್ ಅಧಿಕೃತ ಹೇಳಿಕೆ ನೀಡಿದ್ದಾರೆ ಈಗಾಗಲೇ ಸುಂಕ ವಿನಾಯಿತಿಗಾಗಿ ಶ್ವೇತಭವನದ ಬಾಗಿಲು ತಟ್ಟಿರುವ ಎಪ್ಪತ್ತೈದು ದೇಶಗಳಿಗೆ ಇದರಿಂದ ಅನುಕೂಲವಾಗಲಿದೆ ಎನ್ನಲಾಗಿದೆ ಟ್ರಂಪ್ ಅವರು ಸುಂಕದ ಕುರಿತು ಘೋಷಣೆ ಮಾಡುತ್ತಿದ್ದಂತೆ ಅಮೆರಿಕ ಷೇರು ಮಾರುಕಟ್ಟೆಯಲ್ಲಿ ಚೇತರಿಕೆ ಕಂಡುಬಂದಿದೆ ಕಚ್ಚಾ ತೈಲ ಮಾರುಕಟ್ಟೆಯಲ್ಲಿಯೂ ಒಮ್ಮೆಲೇ ತಲ್ಲಣವಾಗಿದೆ ಪ್ರತಿಸುಂಕ ಜಾರಿಗೊಳಿಸಿದ ಕ್ರಮದಿಂದ ಅಮೆರಿಕ ಹಾಗೂ ಇತರ ದೇಶಗಳ ನಡುವೆ ವ್ಯಾಪಾರ ಸಮರ ಆರಂಭವಾಗಿತ್ತು ಅದರಲ್ಲೂ ಅಮೆರಿಕ ಮತ್ತು ಚೀನಾ ನಡುವೆ ಶಕ್ತಿ ಪ್ರದರ್ಶನಕ್ಕೂ ಇದು ಕಾರಣವಾಗಿತ್ತು ಜಾಗತಿಕ ವ್ಯಾಪಾರ ಕ್ಷೇತ್ರದಲ್ಲಿ ಸೃಷ್ಟಿಯಾಗಿರುವ ಕಂದಕ ನಿವಾರಿಸುವ ನಿಟ್ಟಿನಲ್ಲಿ ಟ್ರಂಪ್ ಆಡಳಿತ ಈ ಕ್ರಮ ಕೈಗೊಂಡಿದೆ ಎಂದು ವಿಶ್ಲೇಷಿಸಲಾಗುತ್ತಿದೆ until they make a deal with us that's what it's going to be i think they'll make a deal at some point china will they want to make a deal I, they really do they want to make a deal they just don't know how to get it started because they're proud people china i'm telling you these countries are calling us up kissing my ass they are they are dying to make a deal please please sir make a deal i'll do anything i'll do anything sir big market so we're going to be announcing very shortly a major tariff on pharmaceuticals and when you and when they hear that they will leave china they will leave other places because they have to sell most of their product is sold here and they're going on sites there's a run on old plants most of them are being ripped down for new plants uh, they've stopped building in mexico four or five plants and they're, come, they're all coming into the united states i know what the hell i'm doing i know what i'm doing and ಏನೈ ಹೊರೆ ಇಳಿಸಿದ ಆರ್ಬಿಐ ಪ್ರಸಕ್ತ ವರ್ಷದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಸತತ ಎರಡನೇ ಬಾರಿಗೆ ರೆಪೋ ದರದಲ್ಲಿ ಶೇಕಡಾ ಶೂನ್ಯ ಪಾಯಿಂಟ್ ಇಪ್ಪತ್ತೈದು ರಷ್ಟು ಕಡಿತಗೊಳಿಸಿದೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಡ್ಡಿದರ ಕಡಿತಗೊಳಿಸುವ ಸುಳಿವು ಕೂಡ ನೀಡಿದೆ ಶೇಕಡಾ ಆರು ಕಾಲು ರಷ್ಟಿದ್ದ ರೆಪೋ ದರವು ಶೇಕಡಾ ಆರು ಕೇ ಇಳಿದಿದೆ ಇದರಿಂದ ಬ್ಯಾಂಕ್ಗಳಲ್ಲಿ ಈ ಬಡ್ಡಿದರ ಆಧರಿತ ಗೃಹಕಾರು ಮತ್ತು ವೈಯಕ್ತಿಕ ಸಾಲ ಪಡೆದವರಿಗೆ ಸಾಲ ಮರುಪಾವತಿಯ ಸಮಾನ ಮಾಸಿಕ ಕಂತಿನ ಇಎನ್ಐ ಮೊತ್ತವು ಕಡಿಮೆಯಾಗಲಿದೆ ಅಲ್ಲದೆ ಗೃಹ ಮತ್ತು ವಾಹನ ಸಾಲ ಅಗ್ಗವಾಗಲಿವೆ ಅಮೆರಿಕದ ಪ್ರತಿ ಸುಂಕ ನೀತಿಯು ಭಾರತಕ್ಕೆ ಹಲವು ಸವಾಲುಗಳನ್ನು ಒಡ್ಡಿದೆ ಸುಂಕದ ಬಿಸಿಯನ್ನು ತಣ್ಣಗಾಗಿಸಿ ದೇಶದ ಆರ್ಥಿಕತೆಗೆ ಬಲ ತುಂಬಲು ಆರ್ಬಿಐ ಮುಂದಾಗಿದೆ ಹಾಗಾಗಿ ಬಡ್ಡಿದರ ಇಳಿಕೆಯ ನಿರ್ಧಾರ ಕೈಗೊಂಡಿದೆ ಎಂದು ಆರ್ಥಿಕ ತಜ್ಞರು ವಿಶ್ಲೇಷಿಸಿದ್ದಾರೆ ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರ ಅಧ್ಯಕ್ಷತೆಯಲ್ಲಿ ಬುಧವಾರ ಮುಕ್ತಾಯಗೊಂಡ ಹಣಕಾಸು ನೀತಿ ಸಮಿತಿ ಎಂಪಿಸಿ ಸಭೆಯಲ್ಲಿ ಎಲ್ಲಾ ಆರು ಸದಸ್ಯರು ಬಡ್ಡಿದರ ಕಡಿತಕ್ಕೆ ಸರ್ವಾನುಮತದಿಂದ ಒಪ್ಪಿಗೆ ನೀಡಿದರು Uh, overall you know about 12% of gdp less than 1% i think you know for uh, 2% i think for uh, for america for usa you compare it with some other countries uh, you know even china china is about 19% germany is 37% exports overall uh, and and uh, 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 even even eu you know is 30% plus so major so our and smaller countries, you know, have in about 80 percent. We are not talking about those countries, Vietnam, Taiwan, etc. So, to that extent, you know, we are better placed than uh, some of the other countries. That's why you are seeing that the tariff, these reciprocal tariffs on India, are lower than you know some of these countries because our surplus vis-a-vis -vis those countries is much less. Uh, ಮಹಾರಾಷ್ಟ ಚುನಾವಣೆಯನ್ನು ವಂಚನೆಯಿಂದ ಗೆದ್ದಿವೆ ಖರ್ಗೆ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ಮೋದಿ ಸರ್ಕಾರವು ಆಪ್ತ ಬಂಡವಾಳಶಾಹಿಗಳಿಗೆ ಲಾಭ ಮಾಡಿಕೊಡಲು ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡುತ್ತಿದೆ ಮತ್ತು ಪ್ರಜಾಪ್ರಭುತ್ವವನ್ನು ನಿಧಾನವಾಗಿ ಕೊನೆಗೊಳಿಸುತ್ತಿದೆ ಎಂದು ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ಆರೋಪಿಸಿದರು ಅವರು ಬುಧವಾರ ಅಹಮದಾಬಾದ್ನಲ್ಲಿ ಸಬರಮತಿ ನದಿಯ ದಡದಲ್ಲಿ ನಡೆಯುತ್ತಿರುವ ಅಧಿವೇಶನದ ಉದ್ಘಾಟನಾ ಭಾಷಣದಲ್ಲಿ ಹೇಳಿದರು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಮೋಸದ ಮೂಲಕ ಗೆದ್ದಿದೆ ಎಂದು ಆರೋಪಿಸಿರುವ ಖರ್ಗೆ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸಬೇಕೆಂದು ಬಲವಾದ ಧ್ವನಿ ಎತ್ತಿದರು ಇಡೀ ಜಗತ್ತು ಇವಿಎಂಗಳಿಂದ ಬ್ಯಾಲೆಟ್ ಪೇಪರ್ಗೆ ಬದಲಾಗುತ್ತಿದೆ ಆದರೆ ನಾವು ಇವಿಎಂಗಳನ್ನು ಬಳಸುತ್ತಿದ್ದೇವೆ ಇದೆಲ್ಲವೂ ವಂಚನೆ ಅವರು ಅದನ್ನು ಸಾಬೀತುಪಡಿಸಲು ನಮ್ಮನ್ನು ಕೇಳುತ್ತಾರೆ ನೀವು ಆಡಳಿತ ಪಕ್ಷಕ್ಕೆ ಪ್ರಯೋಜನಕಾರಿ ಮತ್ತು ವಿರೋಧ ಪಕ್ಷವನ್ನು ಅನಾನುಕೂಲಕ್ಕೆ ಸಿಲುಕಿಸುವ ಇಂತಹ ತಂತ್ರಗಳನ್ನು ರೂಪಿಸಿದ್ದೀರಿ ಎಂದು ಖರ್ಗೆ ಹೇಳಿದರು ಆದರೆ ಈ ದೇಶದ ಯುವಕರು ಎದ್ದು ನಿಂತು ನಮಗೆ ಮತಪತ್ರ ಬೇಕು ಎಂದು ಹೇಳುತ್ತಾರೆ ಎಂದ ಅವರು ಮಹಾರಾಷ್ಟ್ರದಲ್ಲಿ ಏನಾಯಿತು ನಾವು ಎಲ್ಲೆಡೆ ಈ ವಿಷಯವನ್ನು ಎತ್ತಿದ್ದೇವೆ ರಾಹುಲ್ ಗಾಂಧಿ ಈ ವಿಷಯವನ್ನು ಬಲವಾಗಿ ಎತ್ತಿದರು ಅವರು ಯಾವ ರೀತಿಯ ಮತದಾರರ ಪಟ್ಟಿಯನ್ನು ಮಾಡಿದ್ದಾರೆ ಮಹಾರಾಷ್ಟ್ರ ಚುನಾವಣೆಯು ಒಂದು ವಂಚನೆಯಾಗಿತ್ತು ಹರಿಯಾಣದಲ್ಲೂ ಅದೇ ಸಂಭವಿಸಿದೆಯೇ ಎಂದು ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದರು ಬಿಜೆಪಿ ಶೇಕಡಾ ತೊಂಬತ್ತರಷ್ಟು ಸ್ಥಾನಗಳನ್ನು ಗೆದ್ದಿದೆ ಎಂದು ಖರ್ಗೆ ಗಮನ ಸೆಳೆದರು ಮತ್ತು ಇದು ಹಿಂದೆಂದೂ ಸಂಭವಿಸಿರಲಿಲ್ಲ ಎಂದು ಹೇಳಿದರು पचास लाख वोट्स वहां पर ज्यादा होते हैं तो आप भी बताइए ये कैसा डेमोक्रेसी ये कैसा इलेक्शन कमीशन ये कैसा वोटर लिस्ट उन्होंने बनाया सब फर्जी बना के जीत गए महाराष्ट्र का इलेक्शन ये तो फ्रॉड है डेमोक्रेसी पे ये एक मार है इसलिए यही बात हरियाणा में भी हुई है ಗಣಿಗಾರಿಕೆ ಗುತ್ತಿಗೆ ಉಲ್ಲಂಘನೆ ಸಿದ್ದರಾಮಯ್ಯ ವಿರುದ್ಧ ಮೊಕದ್ದಮೆಗೆ ಆಗ್ರಹ ಅಕ್ರಮಗಳಲ್ಲಿ ಭಾಗಿಯಾಗಿರುವ ಎಂಟು ಗಣಿ ಕಂಪನಿಗಳಿಗೆ ಅನುಮೋದನೆ ನೀಡಲು ಲಂಚ ಪಡೆದ ಆರೋಪದ ಮೇಲೆ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕಾರ್ಯಕರ್ತನೊಬ್ಬ ಒತ್ತಾಯಿಸಿದ್ದಾರೆ ಸಿದ್ದರಾಮಯ್ಯ ಅವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಾಗ ತೆಗೆದುಕೊಂಡ ನಿರ್ಧಾರಗಳಿಗಾಗಿ ಅವರ ವಿರುದ್ಧ ಮೊಕದ್ದಮೆ ಹೂಡಬೇಕೆಂದು ಕೋರಿ ಸಾಮಾಜಿಕ ಕಾರ್ಯಕರ್ತ ಎಚ್ ರಾಮಮೂರ್ತಿ ಅವರು ರಾಜ್ಯಪಾಲ ತಾವರ್ಚಂದ್ ಗೆರ್ಲೋಟ್ ಅವರನ್ನು ಸಂಪರ್ಕಿಸಿ ಅರ್ಜಿ ಸಲ್ಲಿಸಿದ್ದಾರೆ ಈ ಸಂಬಂಧ ಈಗಾಗಲೇ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿರುವುದಾಗಿ ಅವರು ತಿಳಿಸಿದ್ದಾರೆ ಸಿದ್ದರಾಮಯ್ಯನವರು ಐನೂರ ಕೋಟಿ ರೂಪಾಯಿಗಳ ಲಂಚಕ್ಕೆ ಪ್ರತಿಯಾಗಿ ತಾತ್ವಿಕ ಅನುಮೋದನೆ ಮತ್ತು ಪರಿಗಣಿಸಲಾಗುತ್ತದೆ ವಿಸ್ತರಣೆಗಳನ್ನು ನೀಡಿದ್ದಾರೆ ಎಂದು ಆರೋಪಿಸಲಾಗಿದೆ ಇದರಿಂದಾಗಿ ರಾಜ್ಯ ಬೊಕ್ಕಸಕ್ಕೆ ಐದು ಟ್ರಿಪಲ್ ಶೂನ್ಯ ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ ದೂರಿನ ಪ್ರಕಾರ ಎಂಟು ಗಣಿ ಕಂಪನಿಗಳು ಗಣಿ ಮತ್ತು ಖನಿಜ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಉಲ್ಲಂಘಿಸಿ ತಮ್ಮ ಗುತ್ತಿಗೆಗಳನ್ನು ವಿಸ್ತರಿಸಲಾಗಿದೆ